ಅಲ್ಲೇ ಕೋಟಿಕರೆ ನಂದಳಿಗೆ ಚೆನ್ನೈ ಕರೆ ಕೊಳಚೂರು ಕೊಂಡೊಟ್ಟುದು. ಬಲ್ಲಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಚೆನ್ನಯ ಕರೆತ್ತ ಚೆನ್ನಯ ಕರೆತ್ತ ಕೊಳಚೂರು ಕೊಂಡೆಟ್ಟು ಸುಕುಮಾರ್ ಶೆಟ್ನ ಎರಡನೇ ನಂಬರ್ ದರ್ಲು. ಭಾಗವಹಿಸೈನ ಇರುವ ಜೊತೆ ಬಲದ ಮಲ್ಲರ್ಲಡೆ ಮೂಡಬಿದ್ರದ ಕಡಲಕೆರೆ ನಿಸರ್ಗಧಾಮದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ. ಫೈನಲ್ ಪ್ರವೇಶ ಮಲ್ದನ ಕೊಳಚೂರು ಕೊಂಡೆಟ್ಟು ಸುಕುಮಾರ್ ಶೆಟ್ನ ಎರಡನೇ ನಂಬರ್ ದರ್ಲ ಗಿಡ ಬಜವಾಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರು. ಹನ್ನೊಂದು ಎಂಬತ್ತ ಏಳು ಹನ್ನೆರಡು ಹನ್ನೆರಡು.
ಐನು ಮೀರ್ಸ ಹೊಡೆದು ಪುನಗ ಎರ್ಮಾಳದಾರ ಬಿಡ್ತೇರು. ಅಲ್ಲೇ ಬಿಡ್ತಾರೆ.
ಕಾರ್ಕಡ ಪುಟ್ಟು ಹೊಳ್ಳರ ಮನೆ ನಟರಾಜ್ ಹೊಳ್ಳರ ಸಾಲಿಗ್ರಾಮದ ಚೆನ್ನೈ ಕರೆಕ್ಟ್.
ಹಾ.
ಮೂಡುಬಿದಿರೆ ಸೆಮೆಟು ಏರಿಮಾರ್ ಬರ್ಕೆ ಚೇತನ್ ಚಂದ್ರಾಸ ಸಾಧು ಸನಿಲರನ್ನು ಕೋಟಿ ಕರೆಕ್ಟ್.
ಹಾ.
ಬಲ್ಲುದ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ.
ಹಾ.
ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆಕ್ಟ್ ಬತ್ತನ ಮೂಡುಬಿದ್ರೆ ಹೊಸಬೆಟ್ಟು ಏರಿಮಾರು ಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲರ್ನ ಹನ್ನೆರಡು ಇಪ್ಪತ್ತೆರಡು ಹದಿಮೂರು ಎಪ್ಪತ್ತ ನಾಲ್ಕು ಚೆನ್ನೈ ಕರೆಕ್ಟ್.
ಹಾ. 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 ಹ್ಮ್. ಹಾ.
ಭಾಗವಹಿಸಾಯಿನ ಮುಪ್ಪತ್ತ ಎಡ್ಮ ಜೊತೆ ಬಲ್ಲುದ ಎಲ್ಲೆ ವಿಭಾಗದ ಎರ್ಲೆಡೆ ಸೆಮಿಫೈನಲ್ the ಒಂದು ವಿಭಾಗಡು ಫೈನಲ್ ಪ್ರವೇಶ ಮಲ್ತೆರು ಬಲ್ಲುದ ಎಲ್ಲೆ ವಿಭಾಗದ ಮೂಡುಬಿದ್ರೆ ಹೊಸಬೆಟ್ಟು ಏರಿಮಾರು ಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲೇರ್ ನೇರ್ಲು.
ಹಾ. ಹಾ. ಹಾ.
ಫೈನಲ್ ಪ್ರವೇಶ ಮಲ್ತನ ಮೂಡುಬಿದ್ರೆ ಹೊಸಬೆಟ್ಟು ಏರಿಮಾರು ಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲೇರ್ನ ಎರ್ಲೇನ್ ಗಿಡ ಏನಾರು ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ ಗೌಡರ್.
ಅಡ್ಡಫಲ ಇದ. ಅಲ್ಲೇ ಬಿಡ್ತಾರೆ.
ಅಲ್ಲೇ ಬೋಳಾರ ತ್ರಿಶಾಲ್ ಕೆ ಪೂಜಾರ್ಯರ್ಲು ಕೋಟಿ ಕರೆಕ್ಟ್. ಮೋರ್ಲಾ ಪ್ರಾಪ್ತಿ ಗಿರೀಶಾಳ್ವರ್ಯರ್ಲು ಚೆನ್ನೈ ಕರೆಕ್ಟ್. ಅಡಪಲಾಯ್ದ ವಿಭಾಗದ ಎರ್ಲೆನ ಸೆಮಿಫೈನಲ್ ಸ್ಪರ್ಧೆ.
ಹಾ.
ಕೋಟಿ ಕರೆತ್ತ ಕೋಟಿ ಕರೆತ ಕೋಟಿ ಕರೆಟ್ ಬತ್ತನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲು ಅಡಪಲಾಯ್ದ ವಿಭಾಗದ ಭಾಗವಹಿಸಾನ ಐನಿ ಜೊತೆ ಇರ್ಲೆಡೆ ಸೆಮಿಫೈನಲ್ the ಒಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲು ಹನ್ನೊಂದು ಎಪ್ಪತ್ತ ಎರಡು
ಹಾ.
ಫೈನಲ್ ಪ್ರವೇಶ ಮಲ್ತನ ಕೊಂಚ ಚಪ್ಪಾಳೆ ತಟ್ಟನ ಕ್ರಮ ಉಂಟು ಅಣ್ಣ.
ಹದಿಮೂರು ತೊಂಬತ್ನಾಲ್ಕು.
ನಿಗಲಿ ಭಾರಿ ಪೊರ್ತುಡು ಬೊಕ್ಕ ಚಳಿ ಬತ್ತಿತ್ತು ಕೊಂಚ ಮಾತ್ರ ಚಪ್ಪಾಳೆ ತಟ್ಟದ ಅಭಿನಂದಿಸ್ತದೆ ಗೇರೆ ಫೈನಲ್ ಪ್ರವೇಶ ಮಲ್ತನಾಗ್ಲಿ.
ಫೈನಲ್ ಪ್ರವೇಶ ಮಲ್ತನ ಬೋಳರ ತ್ರಿಶಾಲ್ ಕೆ ಪೂಜಾರ್ನ ಎರ್ಲೆನ ಗಿಡತ್ನಾರು ಸಾವ್ಯ ಗಂಗಯ್ಯ ಪೂಜಾರ್.
ಮೆರೆಗೆ ಚಪ್ಪಾಳೆ ನಿಗಲ.
ಬೋಡು
ಹಾ ಬತ್ತೇರಿ ಕರೆಕ್ಟ್ ಬತ್ತೇರಿ ಏರ್ ಬತ್ತೀರಿ ಏರ್ನಣ್ಣ ಕಾಂತಾವರ ಬೇಲಾಡಿ ಬಾವ
ಬಂತಾರೆ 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 ಬಿಡ್ರಣಿ ಅಣ್ಣ ಬಲದಲ್ಲಿ ಸಾಲ್ದಕಲು.
ಹವ್ಯ
ಬತ್ತಾರ.
ಬರ್ತಾರೆ.
ಕಾಂತಾವರ ಬೇಲಾಡಿ ಬಾವ ಹವ್ಯನ್ ಪ್ರಜ್ಯೋತ್ ಶೆಟ್ಟರ್ನಲ್ಲೂ ಕೋಟಿ ಕರೆಕ್ಟ್. ಚೆನ್ನೈ ಕರೆಕ್ಟ್ ಪೆರಿಯಾಗುತ್ತು ಪ್ರಜ್ವಲ್ ಗಟ್ಟಿಯನ್ನೇರ್ಲು ಅಡ್ಡಪಲಾದ ವಿಭಾಗದ ಎರ್ಲೆನ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆಕ್ಟ್ ಬತ್ತನ ಕಾಂತವರ ಬೇಲಾಡಿ ಬಾವ ಹವ್ಯನ್ ಪ್ರಜ್ಯೋತ್ ಶೆಟ್ಟನ ಕೋಟಿ ಕರೆಕ್ಟ್ ಬತ್ತನ ಹನ್ನೆರಡು ಇಪ್ಪತ್ತೆರಡು. ಭಾಗವಹಿಸನ ಅಡ್ಡಪಲಾದ ವಿಭಾಗದ ಐದು ಜಾತಿ ಇರ್ಲಡೆ ಸೆಮಿಫೈನಲ್ ನನ್ನ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಕಾಂತವರ ಬೇಲಾಡಿ ಬಾವ ಹವ್ಯನ್ ಪ್ರಜ್ಯೋತ್ ಶೆಟ್ಟನೇರ್ಲು. ಫೈನಲ್ ಪ್ರವೇಶ ಮಾಡ್ತಾರೆ ಕಾಂತವರ ಬೇಲಾಡಿ ಬಾವ ಹವ್ಯನ್ ಪ್ರಜ್ಯೋತ್ ಶೆಟ್ಟನ ಏರ್ಲೇನ್ ಗಿಡೈನಾರೆ ಬಡ್ಕಲ ಹರೀಶರೇ. ನಮಕ್ ಮಾತೆರ್ಲ ಒಂಜಿ ಚಪ್ಪಾಳೆ ತಟ್ಟನ ಅಭ್ಯಾಸ ಬೋಡು.
ಪೋಲೆ ನಿಗಲ ನನ್ನ ಸುಮಾರು ತುಂಬ ಬೇಗ ಮುಟ್ಲೆಕ್ಕ ಬಿಡ್ತಾರೆ.
ನಿಟ್ಟೆ ಪರಪಾಡಿ ಸುರೇಶ್ ಕೋಟ್ಯಾನ್ರಲ್ಲೂ ಕೋಟಿ ಕರೆಕ್ಟ್.
ಹಾ
ಬಡ್ಕಲ ಎಚ್ ಆರ್ ನಿವಾಸ ಪಿನ್ನು ಪಾಲರ್ನಲ್ಲೂ ಚೆನ್ನೈ ಕರೆಕ್ಟ್.
ಹಾ
ಬಲುದ ಎಲ್ಲ ವಿಭಾಗದರ್ಲಿನ ಸೆಮಿಫೈನಲ್ the ಸ್ಪರ್ಧೆ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನೈ ಕರೆಕ್ಟ್ ಬತ್ತನ ಬಡ್ಕಲ ಎಚ್ ಆರ್ ನಿವಾಸ ಪಿನ್ನು ಪೌಲರ್ನ ಹನ್ನೆರಡು ನಲವತ್ತ ಒಂದು ಹನ್ನೆರಡು ಐವತ್ತ ನಾಲ್ಕು. ಭಾಗವಹಿಸೈನ ಮುಪ್ಪತ್ತ ಎಡ್ಮ ಜೊತೆ ಬಲ್ಲುದ ಎಲ್ಲ ವಿಭಾಗದ ಎರಲೆಡ ಸೆಮಿಫೈನಲ್ ನನ್ನ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಬಡ್ಕಲ ಎಚ್ ಆರ್ ನಿವಾಸ ಪಿನ್ನು ಪೌಲರ್ ನೇರ್ಲು. ಫೈನಲ್ ಪ್ರವೇಶ ಮಾಡ್ತಾರ ಬಡ್ಕಲ ಎಚ್ ಆರ್ ನಿವಾಸ ಪಿನ್ನು ಪೌಲರ್ ನೇರ್ಲೇನ್ ಗಿಡ ಏನಾರು ಬಡ್ಕಲ ಶಂಕರ್
ಅಣ್ಣ ಕುಳಚೂರ್ಕೊಂಡು ತಗಲೆ
ಉಡ್ತಾರೆ.
ಬಿಡ್ತಾರೆ.
ಕೊಳತೂರು ಕೊಂಡಾಡು ಸುಕುಮಾರ್ ಶೆಟ್ನ ಒಂಜಿ ನಂಬರ್ ಕೋಟಿ ಕರೆಕ್ಟ್.
ಹಾ
ಹರಕಳ ಕೈಡೇಲು ಗುತ್ತು ಮಿಥುನ್ ಎಂ ರೈಕಲ ಎರಡನೇ ನಂಬರ್ದಲ್ಲೂ ಚೆನ್ನಾಗಿ ಕರೆಕ್ಟ್.
ಹಾ
ಬಲದ ಮಲ್ಲ ವಿಭಾಗದ ಸೆಮಿಫೈನಲ್ the ಸ್ಪರ್ಧೆ.
ಹಾ
ಚೆನ್ನೈ ಕರೆತ್ತ ಚೆನ್ನೈ ಕರೆತ ಚೆನ್ನೈ ಕರೆಟ್ ಬತ್ತನ ಹರಕಲ ಕಾಯ್ಡೇಲು ಗುತ್ತು ಮಿಥುನ್ ಎಂ ರೈಕಲ ಎರಡನೇ ನಂಬರ್ ದೇರ್ಲು ಹನ್ನೊಂದು ತೊಂಬತ್ತ ಎಂಟು ಹನ್ನೆರಡು ಐವತ್ತ ಮೂರು. ಭಾಗವಹಿಸನ ಇರುವ ಜೊತೆ ಬಲ್ಲುದ ಮಲ್ಲ ವಿಭಾಗದ ಎರಲೆಡೆ ಸೆಮಿಫೈನಲ್ ವಿಭಾಗದ ಫೈನಲ್ ಪ್ರವೇಶ ಮಲ್ತೆರೆ ಹರಕಲ ಕೈಡೇಲು ಗುತ್ತು ಮಿಥುನ್ ಎಂ ರೈಕಲ್ನ ಎರಡನೇ ನಂಬರ್ ದೇರ್ಲು ಫೈನಲ್ ಪ್ರವೇಶ ಮಲ್ತರ ಹರಕಲ ಕೈಡೇಲು ಗುತ್ತು ಮಿಥುನ್ ಎಂ ರೈಕಲ್ನ ಎರಡನೇ ನಂಬರ್ ಗಿಡ ಏನಾರು ಮಿಜಾರ ಅಶ್ವತ್ಥಪುರ ಶ್ರೀನಿವಾಸ್ ಗೌಡರ್. ಅಲ್ಲೇ ಇರುವಲ್ಪಾಡಿನ ಬಾಡ ಪೂಜಾರಿ ಎರಡನೇ ನಂಬರ್ದಲ್ಲಿ ಚೆನ್ನೈ ಕರೆಕ್ಟ್. ರಂಜಾಳ ಕುದ್ರೋಡಿ ಶಿವಕೃಪ ವಿದ್ಯಾನಂದ ಕೋಟಿ ಕರೆಕ್ಟ್. ನಾವರ್ದ ಮಲ್ಲ ವಿಭಾಗದ ಎರಡನೇ ಸೆಮಿಫೈನಲ್ ಸ್ಪರ್ಧೆ ಸಮ ಸಮ ಹನ್ನೊಂದು ಅರವತ್ತು ಹನ್ನೊಂದು ಅರವತ್ತು.
ಹಲೋ
ಹಲೋ
ದಾನೇಂದ್ರ ಬೂಡ್ತೇರೆ ಬೋಳದ ಗುತ್ತು ಬಿ ಕೋಟಿ ಕರೆಟ್ ಚೆನ್ನೈ ಕರೆಟ್ ಮಾರ್ನಾಡು ಗುಡ್ಡದ ಮೇಲು. ಕೋಟಿ ಕರೆತ ಕೋಟಿ ಕರೆತ ಕೋಟಿ ಕರೆತ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದೆರ್ಲು ಹನ್ನೊಂದು ತೊಂಬತ್ತೈದು ಹನ್ನೆರಡು ಸೊನ್ನೆ ನಾಲ್ಕು. ಬೋಳದ ಗುತ್ತು ಸತೀಶ್ ಶೆಟ್ಟರ್ ನಾಯರದ ಮಲ್ಲ ವಿಭಾಗಗಳು ಭಾಗವಹಿಸಿದ ಅಲ್ಪ ಜೊತೆ ಇರಲಿ ನಾನು ಸೆಮಿ ಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದೇರ್ಲು ಫೈನಲ್ ಪ್ರವೇಶ ಮಲ್ದಿನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದೇರ್ಲು ಗಿಡನಾರೆ ಬೈಂದೂರು ವಿಶ್ವನಾಥ ದೇವಾಡಿಗೇರ್. ನನ್ನ ಮೂಲ ಮೈಕ್ ಆನುಪುಣು ನಿಖಲ್ನ ಎಂಚಿನ ವಿಮರ್ಶೆ ಇತ್ತಿನ ಮೂಡ್ತಾರೆ. ಶ್ರೀ ಸ್ವಾಮಿಧಾಮ ಒಳಕಟ್ಟು ಕುಂಬಾಶಿದಕ್ಲು ಕೋಟೆ ಕರೆಟ್ ಚೆನ್ನೈ ಕರೆಟ್ ತೋಡಾರ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ ನೆರ್ಲು.
ಚೆನ್ನಯ ಕರೆತ ಚೆನ್ನಯ ಕರೆತ ಚೆನ್ನಯ ಕರೆತ ತೋಡಾರು ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ನೇರ್ಲು ಹನ್ನೊಂದು ಎಂಬತ್ತೇಳು ಹನ್ನೊಂದು ತೊಂಬತ್ತ ಮೂರು. ತೋಡಾರು ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ನೇರ್ಲು ನಾಯರ್ದ ಎಲ್ಲಿ ವಿಭಾಗಗಳು ಪಾಲ್ ಪಡೆದಿನ ನೂತ್ತ ಅಜಿಪ್ಪತ್ತ ಏಳು ಜೊತೆ ಇರಲಿ ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರು. ಫೈನಲ್ ಪ್ರವೇಶ ಮಲ್ದಿನ ತೋಡಾರು ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ನ ನಾಗರದಲ್ಲಿ ಗಿಡನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡ್ರು.
ರೆಡ್ಡು ಪಾಲ್ ಅಲ್ಲೇ ಚೆನ್ನೈ ಕರೆ ಕಕ್ಕೆ ಬದವದಗಲಿಗೆ ಕೋಟಿ ಕರೆ ನಾವುಂದದಗಲಿಗೆ. ಕೋಟಿ ಕರತ್ತ ಕೋಟಿ ಕರತ್ತ ನಾವುಂದ ಆಶಿತ ಐಶಾನಿ ವಿಶ್ವನಾಥ ಪೂಜಾರನ ಒಂದನೇ ನಂಬರ್ ದರ್ಲು ಇವತ್ತೊಂದನೇ ವರ್ಷದ ಮೂಡಬಿದ್ರದ ಕಡಲಕೆರೆ ನಿಸರ್ಗಧಾಮದ ಕೋಟಿ ಚೆನ್ನಯ ಜೋಡುಕರೆ ಕಂಬಳದ ನಾವರದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡಿದರೆ. ಫೈನಲ್ ಪ್ರವೇಶ ಮಾಡಿದ್ರೆ ನಾವು ನಾವುಂದ ಆಶಿತ ಐಶಾನಿ ವಿಶ್ವನಾಥ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಪಟ್ಟೆ ಗುರು ಚರಣ್ರು. ಹನ್ನೊಂದು ತೊಂಬತ್ತೊಂದು ಹನ್ನೆರಡು ಹದಿನೈದು.
ಅಣ್ಣ ಸಮ ಸಮ ಏನಕ್ಕೆ ಬಲೆ ಇರುವಲ್ ಪಾನಿಲ ಬಾಡ ಪೂಜಾರ್ನ ರಡ ನಂಬರ್ ದಿಲ್ಲಲ್ಲ ರೆಂಜಾಲ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಹೆಗ್ಡೆರ್ ನೇರ್ಲಿಲ್ಲ ಬಲೆ ಬಲೆ.
ಅಲ್ಲೇ ಚೆನ್ನೈ ಕರೆ ಇರುವ ಇಲ್ಲಿಗೆ ಕೋಟಿ ಕರೆ ರೆಂಜಾಳ ಕುದುರಾಡಿಗೆ. ಕೋಟಿ ಕರತ್ತ ಕೋಟಿ ಕರತ್ತ ಕೋಟಿ ಕರತ್ತ ರೆಂಜಾಳ ಕುದ್ರಾಡಿ ಶಿವಕೃಪ ವಿದ್ಯಾನಂದ ಗಿಡರ್ನಲ್ಲೂ ಭಾಗವಹಿಸಾಯಿನ ನಲ್ಪ ಜೊತೆ ನಾವೆರದ ಮಲ್ಲರ್ಲಡೆ ನನಂಜಿ ಫೈನಲ್ ಪ್ರವೇಶ ಮಲ್ದರೆ ರೆಂಜಾಳ ಕುದ್ರಾಡಿ ವಿದ್ಯಾನಂದ ಹೆಗಡೆರ್ನಲ್ಲೂ ಹನ್ನೊಂದು ಅರವತ್ತ ಎಂಟು ಹದಿಮೂರು ಹದಿನಾಲ್ಕು. ಫೈನಲ್ ಪ್ರವೇಶ ಮಲ್ದರ ರೆಂಜಾಳ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಹೆಗಡರ್ನ ಇರ್ಲಿನ ಗಿಡ ಏನಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರ್. ನಾವೆರದ ಮಲ್ಲರ್ಲಿನ ಫೈನಲ್ ಕರೆದೆಪ್ಪರ ಬೋಳದ ಗುತ್ತು ಸತೀಶ್ ಶೆಟ್ರಲ ರೆಂಜಾಳ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಹೆಗಡೆರ್ಲ ಬರಡು.